ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬ ಸುಲಭವಾಗಿ ತುಂಬ ಚೆನ್ನಾಗಿ ಉದುರು ಉದುರುವಾಗಿ ಮೆತ್ತಗಾಗ್ದಿರ ಶಾವಿಗೆ ಬಾತ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಶಾವಿಗೆ ಬಾತ್ ಬರುತ್ತೆ, ಆದರೆ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಎಲ್ಲ ಮೆತ್ತಗಾಗುತ್ತೆ, ಆ ಥರ ಏನೂ ಆಗಲ್ಲ. ಆ ಥರ ತುಂಬ ಸುಲಭವಾಗಿ ಮಾಡಿ ತೋರಿಸ್ತೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೇನೇನು ಬೇಕು ಅಂತ ಎಲ್ಲ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು, ಸ್ವಲ್ಪ ಏನು ಜಾಸ್ತಿ ಏನು ಬೇಡ. ಸ್ವಲ್ಪ ಶಾವಿಗೆ ಬಾತು, ಈರುಳ್ಳಿ, ಮೆಣಸಿನ್ಕಾಯಿ ಇಷ್ಟೇ ಇದ್ದರೆ ಅಷ್ಟೇ ಸಾಕು. ಸ್ವಲ್ಪ ಕೊತ್ತಂಬರಿ ಅಷ್ಟೇ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪಿದ್ರೆ ಅಷ್ಟೇ ಸಾಕು, ಇನ್ನೇನು ಬೇಡ. ತುಂಬ ಬೇಗ ಮಾಡ್ಕೊಳ್ಬೋದು. ಬೆಳಗ್ಗೆ ಹೊತ್ತು ತಿಂಡಿಗೆಲ್ಲ ಯೋಚನೆ ಮಾಡೋಂಗಿಲ್ಲ, ತುಂಬ ಬೇಗ ಬೇಗ ಮಾಡ್ಕೊಳ್ಬೋದು. ತಿಂಡಿಗೆಲ್ಲಪ್ಪ ಈಗ ತಿಂಡಿಗೆ ಏನು ಮಾಡೋದು ಅನ್ನಂಗೆ ಇಲ್ಲ, ತಿಂಡಿ ಮಾಡ್ಕೋಬೇಕಲ್ಲ ಈಗ ಜಾಸ್ತಿ ಹೊತ್ತು ಬೇಕು ಅನ್ನಂಗಿಲ್ಲ, ಬೇಗ ಆಗುತ್ತೆ. ಈಗ ನೋಡಿ, ಈಗ ಇದಕ್ಕೆ ಅಂತ ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು, ಅಂದರೆ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಅರ್ಧ ಕೆ ಜಿನಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಕಡಿಮೆನೇ ಇದೆ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ಉಪ್ಪು, ಕಲ್ಲುಪ್ಪು, ಪುಡಿ ಉಪ್ಪು ಎರಡನ್ನೂ ಕೂಡ ತೊಗೊಂಡಿದ್ದೀನಿ. ನೋಡಿ, ಫಸ್ಟ್ನೇದಾಗಿ ನಾನು ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನೂ ಕೂಡ ತಗೊಂಡಿದ್ದೀನಿ. ಹಂಗೇನೆ ಈಗ ಫಸ್ಟು ಶಾವಿಗೆನ ಹುರ್ಕೋಬೇಕು. ನೀರು ಕುದೀತಾ ಇದೆ. ಫಸ್ಟು ಶಾವಿಗೆ ಹುರ್ಕೊಂಡೇ ಮಾಡ್ಕೊಳ್ಬೇಕು. ಶಾವಿಗೆ ಚೆನ್ನಾಗಿ ಸ್ವಲ್ಪ ಕಲರ್ ಬರೋವರೆಗೂ ಕೂಡ ಹುರ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಎಣ್ಣೆ ಹಾಕೋಬೇಕು ಹುರಿಯೋದಕ್ಕೆ. ಸ್ವಲ್ಪ ಆದರೆ ಸಾಕು, ಒಂದು ಸ್ಪೂನಷ್ಟು ಅಷ್ಟೇ ಸಾಕು ಅಷ್ಟು ಹುರಿಯೋದಕ್ಕೆ. ಅಂದರೆ ಚೆನ್ನಾಗಿ ಸಿಹಿಯಲ್ಲ ಅಂತ ಅಷ್ಟೇ ಹಾಕ್ಕೊಳ್ತಾ ಇರೋದು. ಸ್ವಲ್ಪ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ತುಂಬ ಚೆನ್ನಾಗಿ, ಅಂದರೆ ಒಬ್ಬೊಬ್ಬರು ಈ ಕುದಿಯೋ ನೀರಿಗೆ ಹಾಕ್ಕೊಂಡು ಮಾಮೂಲಿ ಏನಂದರೆ ಡೈರೆಕ್ಟ್ ಒಗ್ಗರಣೆ ಹಾಕಿ ಈಗ ಉಪ್ಪಿಟ್ಟು ಯಾವ ಥರ ಮಾಡ್ತಾರೋ ಆ ಥರ ಮಾಡ್ತಾರೆ. ಆದರೆ ನೀವು ಆ ಥರ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಂದ್ಸಲ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಬರಲ್ಲ ಅನ್ನೋರು, ಈಗ ಶಾವಿಗೆ ಬಾತ್ ಒಂದೊಂದ್ಸಲ ನೀರು ಜಾಸ್ತಿಯಾಗಿ ಮೆತ್ತಗಾಗ್ಬಿಡುತ್ತೆ ಎಲ್ಲ, ಅಂದರೆ ಶಾವಿಗೆ ಆಲ್ಮೋಸ್ಟ್ ಬೇಗ ಬೆಂದೋಗ್ಬಿಡುತ್ತೆ. ನೀರು ಒಂದು ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಮೆತ್ತಗಾಗ್ಬಿಡುತ್ತೆ, ಉದುರು ಉದುರಾಗಿ ಒಂಥರ ಶಾವಿಗೆ ಥರ ಚೆನ್ನಾಗಿ ಬರಲ್ಲ. ಆದರೆ ಈ ಥರ ಮಾಡ್ಕೊಂಡು ನೋಡಿ, ಹಿಂಗೆ ಮಾಡ್ಕೊಳ್ಳೋದ್ರಿಂದ ಬರಲ್ಲ ಅನ್ನೋರು ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ಏನು ಈಸಿ ಮೆಥಡಲ್ಲಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಕುದಿಯೋ ನೀರೊಳಗಡೆ ಈ ಶಾವಿಗೆನೆಲ್ಲ ಹಾಕೊಂಡು ಬೇಯಿಸ್ಕೊಳ್ತೀನಿ. ನೋಡಿ, ಕುದಿಯೋ ನೀರಲ್ಲಿ ಹಾಕೊಂಡು ಬೇಯಿಸ್ಕೊತಾ ಇದ್ದೀನಿ. ಅಂದರೆ ಬೇಯೋದು ಅಂದರೆ ಒಂದು 0.5% ಬೆಂದಿದ್ರೆ ಅಷ್ಟೇ ಸಾಕು, ಅಂದರೆ 50 ಭಾಗ ಬೆಂದಿರಬೇಕು. ಸ್ವಲ್ಪ ಬೇಯೋಕ್ಕೇನೆ ಕಲ್ಲುಪ್ಪು ಹಾಕ್ಕೊಂಡಿರ್ತೀನಿ. ಸ್ವಲ್ಪ ಹಾಕೋಬೇಕು, ಸ್ವಲ್ಪ ಒಗ್ಗರಣೆಗೂ ಸ್ವಲ್ಪ, ಅದಕ್ಕೂ ಸ್ವಲ್ಪ, ಎರಡಕ್ಕೂ ಸೇರಿ ಚೆನ್ನಾಗಿ ಕರೆಕ್ಟಾಗಿ ಉಪ್ಪು ನಿಮಗೆ ಕರೆಕ್ಟಾಗಿ ಎಷ್ಟಾಗುತ್ತೋ ಅಷ್ಟು ಹಾಕೋಬೇಕು. ಈಗ ನೋಡಿ, ತೆಗ್ದಿರ್ತೀನಿ. ಈಗ ಶಾವಿಗೆನೂ ಕೂಡ ಹುರಿದಿದ್ದಾಗಿದೆ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದನ್ನು ಕೂಡ ತೆಕ್ಕೊಂಡು ಸ್ವಲ್ಪ ಅದೇ ಬಾಣಲಿಗೆನೆ ಒಗ್ಗರಣೆ ಮಾಡ್ಕೊಳ್ತೀನಿ ಶಾವಿಗೆ ಬಾತ್ಗೆ. ನಾನು ಸ್ವಲ್ಪ ಈರುಳ್ಳಿ ಇಷ್ಟೇ ಹಾಕ್ಕೊಳ್ತಾ ಇರೋದು. ಇದಕ್ಕಿನ್ನ ನೀವು ಬಟಾಣಿ ಹಾಕ್ಕೋಬೇಕು, ತರಕಾರಿ ಹೆಚ್ಚಿ ಹಾಕ್ಕೊಳ್ತೀವಿ ಅನ್ನೋದಾದರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಆದರೆ ನಾನೇನು ಇಲ್ಲ, ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೇನೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ ಮೆಥಡಲ್ಲಿ ತೋರಿಸ್ತಾ ಇರೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನೆ ಇವಾಗ ಈರುಳ್ಳಿನೂ ಕೂಡ ಹಾಕ್ಕೊಳ್ತೀನಿ. ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಸ್ವಲ್ಪ ಚೆನ್ನಾಗಿ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಏನಿಲ್ಲ ಅಂದ್ರೆ ನಾನು 2 ಈರುಳ್ಳಿ ದಪ್ಪದು ಒಂದು ಸ್ವಲ್ಪ ಮೀಡಿಯಮ್ ಸೈಜಿಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣಕ್ಕೆ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಅಷ್ಟರಲ್ಲೇ ಈ ಶಾವಿಗೆ ರೆಡಿ ಆಯಿತು. ಶಾವಿಗೆನ ಇದು 0.5% ಬೆಂದೈತೆ, ಇನ್ನು ಫುಲ್ ಏನು ಬೇಯೋದು ಬೇಡ. ಇಷ್ಟಕ್ಕೇ ಇದನ್ನು ಚೆನ್ನಾಗಿ ಬಸ್ಕೋಬೇಕು, ಅದನ್ನು ಬಸ್ಕೋಬೇಕು. ನೋಡಿ, ಈ ಥರ ಈರುಳ್ಳಿ ಎಲ್ಲ ಬೇಯ್ತೈತೆ ನೋಡಿ ಚೆನ್ನಾಗಿ. ಈಗ ಶಾವಿಗೆ ನಿನ್ನ ಬಸ್ತಿಲ್ಲ, ಈಗ ಬಸ್ಕೊಬೇಕು ಅಂದರೆ ಒಂದು ಸೋರ್ ಹಾಕೋದು ಬರುತ್ತಲ್ಲ, ಅದರಲ್ಲೇ ತಗೊಂಡು ಸೋರ್ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಶಾವಿಗೆ ಏನಿಲ್ಲ ಅಂದ್ರೆ ಪೂರ್ತಿ ಫುಲ್ಲು ಬೆಂದಿರಬಾರ್ದು. ಫುಲ್ಲು ಬೆಂದಿದ್ರೆ ಬೆಂದೋಗ್ಬಿಡುತ್ತೆ. ಈಗ ಇದ್ರಲ್ಲಿ ಹಾಕೊಂಡೆಲ್ಲ ತಿರುಗಿಸುವಾಗೆಲ್ಲ ಬೆಂದೋಗ್ಬಿಡುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ಈರುಳ್ಳಿಗೆನೆ. ಈರುಳ್ಳಿ ಮತ್ತು ಈ ಹಸಿಮೆಣ್ಸಿನ್ಕಾಯಿ ಜೊತೆಗೆ ಕರಿಬೇವಿನ ಸೊಪ್ಪು, ಸಾಸಿವೆ, ಇದಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಆ್ಯಡ್ ಮಾಡ್ಕೊಳ್ಳೋಂಗಿದ್ರೆ ಆ್ಯಡ್ ಮಾಡ್ಕೊಳ್ಳಿ, ನಾನು ಹಾಕ್ಕೊಂಡಿಲ್ಲ, ನೀವು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಶಾವಿಗೆ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ನೀಟಾಗಿ ಒಂದು ಕೂಡ ಮಿಕ್ಸ್ ಆಗಿಲ್ಲ, ಒಂಥರ ಎಲ್ಲ ಅಂಟ್ಕೊಂಡಿಲ್ಲ, ಆ ಥರ ಆಗಿಲ್ಲ, ಚೆನ್ನಾಗಾಗೈತೆ ಮಾತ್ರ. ಚೆನ್ನಾಗಿ ನೀರು ಸೋರ್ಕೋತೈತೆ. ಈಗ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಏನಂದರೆ ಫಸ್ಟು ನಾನು ಬೇಯಕ್ಕೂ ಕೂಡ ಹಾಕ್ಕೊಂಡಿದ್ದೀನಿ, ಇದಕ್ಕೂ ಸ್ವಲ್ಪ ಎರಡಕ್ಕೂ ಸೇರಿಸಿ ನೋಡ್ಕೊಂಡು ಹಾಕೋಬೇಕು, ಮೀಡಿಯಮ್ ಆಗಿ ಕರೆಕ್ಟಾಗಿ ಎರಡಕ್ಕೂ. ಇಲ್ಲ ಜಾಸ್ತಿ ಉಪ್ಪಾಗ್ಬಿಟ್ರೆ ಚೆನ್ನಾಗಿರಲ್ಲ. ಈಗ ಇಷ್ಟಾದ್ಮೇಲೆ ನೋಡಿ, ಇಷ್ಟು ಶಾವಿಗೆನೂ ಕೂಡ ಇದ್ರೊಳಗಡೆ ಆನೆ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಕಲ್ಲರ್ ಎಲ್ಲ ಚೆನ್ನಾಗಿ ಅಂಟೋ ಹಾಗೆ ಎಲ್ಲ ಕಡೆನೂ ನೀಟಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೇನೆ ಇವಾಗ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ಆದಷ್ಟು ಬೇಗ ಆಗುತ್ತೆ, ತುಂಬ ಬೇಗ. ಬೆಳಗಿನ ತಿಂಡಿಗೆ ಬೇಗ ಆಗುತ್ತೆ.
ಮಕ್ಕಳು ಲಂಚ್ ಬಾಕ್ಸ್ಗಂತೂ
ಇಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗೋರ್ಗೂ ಕೂಡ ಎಲ್ರಿಗೂ ಕೂಡ ಬೇಗ ಬೇಗ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ, ತುಂಬ ಈಸಿ ಮೆಥಡಲ್ಲೇ ತೋರಿಸ್ತಾ ಇರೋದು. ಮಕ್ಕಳು ಲಂಚ್ ಬಾಕ್ಸ್ಗೆ ನಾನು ತಿಂಡಿ ಮಾಡ್ತಾ ಇರೋದು ಬೇಗ ಆಗುತ್ತೆ ಅಂತ. ಬೆಳಗ್ಗೆ ಹೊತ್ತು ಈಗ ದಿಢೀರಂತ ಈಗ ಲೇಟಾಗಿ ಎದ್ದಿದ್ದಾಗ ಮಕ್ಕಳು ಲಂಚ್ ಬಾಕ್ಸ್ಗೆ ಟೈಮ್ ಆಗೋಯ್ತು ಅನ್ನೋವಾಗೆಲ್ಲ ಈ ಥರ ಮಾಡ್ಕೊಂಡ್ರಂತೂ ಬೇಗ ಆಗುತ್ತೆ. ಅಂದರೆ ಈಗ ಬರಲ್ಲ ಅನ್ನೋರು ಈಗ ಅರ್ಜೆಂಟಲ್ಲಿ ನೀರು ಜಾಸ್ತಿ ಆದರೆ ಮೆತ್ತಗೋಗೋಗುತ್ತೆ. ಅದ್ರ ಬದಲು ಈ ಥರ ಬಿಸಿನೀರು ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗ ಆಗೋಗುತ್ತೆ ಮಾತ್ರ. ನೀವು ಮಾಡಿದ್ದೇ ಗೊತ್ತಾಗಲ್ಲ, ಅಷ್ಟು ಈಸಿಯಾಗಿ ಒಂದು ಕಡೆ ಬಿಸಿನೀರು ಇಟ್ಕೊಂಡು ಒಂದು ಕಡೆ ಶಾವಿಗೆ ಹುರ್ಕೊಂಡು ಬೇಗ ಬೇಗ ಒಗ್ಗರಣೆ ಮಾಡ್ಕೊಂಡು ಹಾಕ್ಕೊಳ್ಬೋದು. ತುಂಬ ಬೇಗ ಆಗುತ್ತೆ ಮಾತ್ರ. ಅಂದರೆ ಈಸಿ, ಒಂದು ಅರ್ಧ ಗಂಟೆಗಿನ್ನ ಬೇಗ ಆಗೋಗುತ್ತೆ, ಕಾಲು ಗಂಟೆಲೆಲ್ಲ ಮುಗ್ದೋಗುತ್ತೆ ಬೇಗ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಮರೀದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.